M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
England Lions ವಿರುದ್ಧದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಕೆ ಎಲ್ ರಾಹುಲ್ ಅರ್ಧ ಶತಕ. ಈ ಸಲ ಕಪ್ ನಮ್ದೇ ಅಂತಿದ್ದಂತಹ ಆರ್ಸಿಬಿ ಒತ್ತಡಕ್ಕೆ ಕಾರಣವಾಯ್ತಾ? ರೋಹಿತ್ಗೆ ನಾಯಕನ ಪಟ್ಟ ನೀಡಿದಂತಹ ಸಿಧು ಟ್ರೋಲ್. ಇದೆಲ್ಲವನ್ನ ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ ನೈನಲ್ಲಿ.
ಇಂಗ್ಲೆಂಡ್ ಲಯನ್ಸ್ ವಿರುದ್ಧದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಕನ್ನಡಿಗ ಕೆಎಲ್ ರಾಹುಲ್ ಅರ್ಧ ಶತಕ ಚಚ್ಚಿದ್ದಾರೆ. ಇಂಗ್ಲೆಂಡ್ನ ನಾರ್ತ್ ಫೋರ್ಟ್ನಲ್ಲಿ ಪಂದ್ಯ ನಡೀತಾ ಇದ್ದು, ಮೊದಲ ಇನ್ನಿಂಗ್ಸ್ನಲ್ಲಿ ರಾಹುಲ್ ಶತಕ ಸಿಡಿಸಿದ್ದರು. ಸರಣಿ ಆರಂಭಕ್ಕೂ ಮುನ್ನವೇ ನಡೀತಾ ಇರುವ ಅಭ್ಯಾಸ ಪಂದ್ಯದಲ್ಲಿ ರಾಹುಲ್ ಅದ್ಭುತ ಬ್ಯಾಟಿಂಗ್ ಮಾಡುತ್ತಾ ಇದ್ದಾರೆ. ಈ ಸಲ ಕಪ್ ನಮ್ದೇ ಅನ್ನೋ ಘೋಷಣೆ ಪ್ರೇರಣೆ ಬದಲು ಒತ್ತಡ ಸೃಷ್ಟಿಸಿತ್ತು ಅಂತ ಭಾರತ ತಂಡದ ಮಾಜಿ ನಾಯಕ ಸುನಿಲ್ ಗವಾಸ್ಕರ್ ಹೇಳಿದ್ದಾರೆ. ಪ್ರತಿ ಸೀಸನ್ನಲ್ಲಿ ಆರ್ಸಿಬಿ ಅಭಿಮಾನಿಗಳು ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇದ್ರು. ಇದು ಆರ್ಸಿಬಿ ಆಟಗಾರರಿಗೆ ಪ್ರೇರಣೆ ಬದಲು ಒತ್ತಡ ಹೆಚ್ಚಿಸಿತ್ತು ಅಂತ ಗವಾಸ್ಕರ್ ಹೇಳಿದ್ದಾರೆ. ಭಾರತ ತಂಡದ ಮಾಜಿ ಆಟಗಾರ ನವಜೋತ್ ಸಿಂಗ್ ಸಿದ್ದು ತಮ್ಮದೇ ಕನಸಿನ ಐಪಿಎಲ್ ತಂಡ ಕಟ್ಟಿ ಟ್ರೋಲ್ ಆಗಿದ್ದಾರೆ. ಕಾರಣ, ತಂಡದ ಕ್ಯಾಪ್ಟನ್ ಸ್ಥಾನಕ್ಕೆ ರೋಹಿತ್ ಶರ್ಮಾರನ್ನ ಆಯ್ಕೆ ಮಾಡಿರುವುದು ಕ್ರೀಡಾಭಿಮಾನಿಗಳ ಅಪಹಾಸ್ಯಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ರೋಹಿತ್ ರನ್ನ ಸಿದ್ದು ಮುಂಬೈ ರಾಜ ಅಂತ ಕೊಂಡಾಡಿದ್ದಾರೆ.
रोहित शर्मा, मुंबईचा राजा.
ಐಪಿಎಲ್ ಬಳಿಕ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಹೊಸ ಹೇರ್ ಸ್ಟೈಲ್ನಲ್ಲಿ ಮಿಂಚಿದ್ದಾರೆ. ಹೊಸ ಹೇರ್ ಸ್ಟೈಲ್ನ ಫೋಟೋಗಳನ್ನ ರೋಹಿತ್ ಶರ್ಮಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ರೋಹಿತ್ ಹೊಸ ಹೇರ್ ಸ್ಟೈಲ್ಗೆ ಫ್ಯಾನ್ಸ್ ಸೂಪರ್ ಅಂತಿದ್ದಾರೆ. ಲೀಸೆಸ್ಟರ್ ಶೈರ್ ವಿರುದ್ಧ ನಡೆದಿದ್ದ ಪಂದ್ಯದಲ್ಲಿ ಯಾರ್ಕ್ ಶೈರ್ ನೂರ ಆರು ರನ್ ಅಂತರದಿಂದ ಗೆಲುವು ಸಾಧಿಸಿದೆ. ಈ ಪಂದ್ಯದಲ್ಲಿ ನಲವತ್ತೆಂಟು ಎಸೆತಗಳಲ್ಲಿ ಎಂಬತ್ತೆಂಟು ರನ್ ಬಾರಿಸಿದ್ದ ಯಾರ್ಕ್ ಶೈರ್ ನಾಯಕ ಡಾವಿಡ್ ಮಲನ್ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ ಪೂರೈಸಿದ್ದಾರೆ. ಈ ಮೂಲಕ ರೋಹಿತ್ ಶರ್ಮಾ ದಾಖಲೆಯನ್ನ ಮುರಿದಿದ್ದಾರೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.